ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳವರ ಕಾರ್ಯಕ್ರಮದಲ್ಲಿ ಅಧ್ಯಕ್ಷೀಯ ಸ್ಥಾನವನ್ನು ಅಲಂಕರಿಸುವವರು ಶ್ರೀ ಸುರೇಶ್ ಶೆಟ್ಟಿ ಗುರ್ಮೆ, ಮಾನ್ಯ ಶಾಸಕರು, ಕಾಪು ವಿಧಾನಸಭಾ ಕ್ಷೇತ್ರ. ಈ ಸಮಾರಂಭದಲ್ಲಿ ಮುಖ್ಯ ಅಭ್ಯಾಗತರಾಗಿ ಶ್ರೀಮಠದ ಆನಂದಭಾರತಿ ಯೂಟ್ಯೂಬ್ ವಾಹಿನಿಯ ಅನಾವರಣವನ್ನು ಮಾಡಲಿರುವವರು ಶ್ರೀ ಇ ಮಹಾಬಲೇಶ್ವರ ಭಟ್.
हरिः यत्रैतेन यज्ञेन यजन्ते सत्रैतेन यज्ञेन यजन्ते लोकक्षेम।
ಜೀವನ ಅಮೃತದಾಯಕ, ಆತ್ಮಜ್ಞಾನದಾಯಕ, ಆತ್ಮನಾದ ಧ್ವನಿ ಸ್ವರೂಪ, ಶಬ್ದ ಮೌನ ಪ್ರಪಂಚಾತೀತ.
ಗುರುಗಳ ಆಲೋಚನೆ, ಅಭಿವೃದ್ಧಿಯ ಚಿಂತನೆ ಇದು ಯಾಕೆ ಅಂತ ಹೇಳಿದರೆ ಸಮಾಜಕ್ಕೋಸ್ಕರ, ಅರ್ಥಾತ್ ನಮಗೋಸ್ಕರ. ನಮಗೋಸ್ಕರ ಆಗುವಂಥ ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ನಮ್ಮ ಭಾಗವಹಿಸುವಿಕೆ ಸಾಕಾಗುವುದಿಲ್ಲ. ಅದು ಬೇಕು, ಆದರೆ ಸಾಕಾಗುವುದಿಲ್ಲ. ಹೇಗಾಗಬೇಕು ಅಂತ ಹೇಳಿದರೆ ನನಗನ್ನಿಸುವಂಥದ್ದು ತೊಡಗಿಸಿಕೊಳ್ಳುವಿಕೆ ಅನ್ನುವಂಥ ಒಂದು ಶಬ್ದ ಇದೆ. ಈ ಮಠ ನಮ್ಮದೇ ಅನ್ನುವಂತಹ ಮುಕ್ತ ಮನಸ್ಸಿನ ಭಾವನೆಯಿಂದ ಇಲ್ಲಿ ನಡೆಯುವಂತಹ ಇಂತಹ ಸಮಾರಂಭಗಳು, ಉತ್ಸವಗಳು, ಜಾತ್ರೆಗಳು ಎಲ್ಲ ಇದ್ದ ಹಾಗೆ ಅಭಿವೃದ್ಧಿ ಕಾರ್ಯಗಳು ಕೂಡ ನಮಗೋಸ್ಕರ, ಸಮಾಜಕ್ಕೋಸ್ಕರ, ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಅನ್ನೋದನ್ನು ನಾವು ಯೋಚನೆ ಮಾಡಿಕೊಂಡು, ಚಿಂತನೆ ಮಾಡಿಕೊಂಡು ಪರಿಪೂರ್ಣವಾದ ತೊಡಗಿಸಿಕೊಳ್ಳುವ.
ಆನಂದಭಾರತಿ ಎಂಬುದಾಗಿ ಹೆಸರನ್ನು ಹೊತ್ತಿರುವ ವಾಹಿನಿಯು ಆನಂದಭಾರತಿ ಅಂತ ನಾಮಕರಣವನ್ನು ಮಾಡಿರುವವರು ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳು. ಈ ವಾಹಿನಿಯ ತುಣುಕೊಂದು ವೇದಿಕೆಯ ಸಮೀಪದಲ್ಲಿರುವ ಪರದೆಯ ಮೇಲೆ ಈಗ ಬರುವುದಕ್ಕಿದೆ.